ಊರೆಲ್ಲ ಎಷ್ಟು ಆರಾಮೈತಿ, ನೀವೊಬ್ಬ ಏನು ಚಿಂತೆ ಮಾಡತ್ತಿರ್ಬೇಕು? ಹಾ, ಯಾಕೋ ಹಿಂಗ್ಯಾಕೋತಿ ಚಿಂತೆ ಮಾಡ್ಕೋತ?
ಹ್ಞೂ ಏನು ಹೇಳುದಪ್ಪ ಇವಂಗಿನ? ಏನಿದಲ್ಲ ಮಕ್ಕಳ ಸಾಲಿ ಚಿಂತೆ.
ಮಕ್ಕಳ ಸಾಲಿ ಚಿಂತೆ ಅಂತದೇನಾಗೈತಪ್ಪ ಮಕ್ಕಳ ಸಾಲಿ ಚಿಂತೆ ಮಾಡಕ್ ನಿನಗ?
ಏನ ಏನು ಹೊಳ್ಳಿ ಸಾಲದು ಚಲೋ ಆಗುಲ್ಲ, ಅವ್ರದ್ದು ಅಭ್ಯಾಸನ ಚಿಂತೆ ಐತೈತೋಪ ನನಗೆ.
ಅವ್ರ ಅಭ್ಯಾಸ ಚಿಂತೆ, ಅವ್ರೇನ್ ಕಲಿಯುವಂಗ ಕಲಿಯಾತಾರಲ್ಲ ಕೋಪ, ಅದ್ರಾಗ ಏನೈತೆ?
ಏನು ಕಲಿವಂಗೆ ಕಲಿತಾರೋಪ್ಪ. ಈಗ ನೋಡ, ಅಭ್ಯಾಸ ಮಾಡ್ಕೊಂಡು ಹೋಗ್ರೋ ಅಂದ್ರೆ ಇವ್ರಿಗೆ ಗೈಡ್ಗಳು ಸಿಗಂಗಿಲ್ಲ, ಬರೀ ಮೊಬೈಲ್ ನೋಡ್ಕೊತ್ಕೊಂತಾರ.
ಹ್ಮ್ ಹ್ಮ್
ಮತ್ತು ಮೊಬೈಲ್ದಾಗ ಅಭ್ಯಾಸ ಮಾಡ್ತೋತಾರೋ, ಅವ್ರು ಏನು ಮಾಡ್ತಾರೆ ಮೊಬೈಲ್ದಾಗ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ.
ಏ ಇಷ್ಟಲ್ಲೋ ನಿನ್ ಚಿಂತೆ?
ಹ್ಞೂನಪ್ಪ.
ಇದಕ್ಯಾಕ ಅಷ್ಟು ಚಿಂತೆ ಮಾಡ್ತೀನಿ? ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ ನಿನಗ.
ಹೌದು, ಅದ್ಹೆಂಗ?
ಏ ನಾ ಹೇಳ್ತೀನಿ ಕೇಳಿಲ್ಲ ನಿನಗ ಪೂರಾ ತಿಳಿಯುವಂಗ. ನಮ್ಮ ಸಾರಥಿ ವಿದ್ಯಾರ್ಥಿ ಮಿತ್ರ ಕೇಂದ್ರದವ್ರ ಎಲ್ಲಾ ವಿಷಯದಾಗಿನು ಎಲ್ಲಾ ಪಾಠದ್ದು ಪ್ರಶ್ನೆ ಉತ್ತರಗಳನ್ನ ಆನ್ಲೈನ್ದಾಗ ಗೈಡ್ ರೂಪದಾಗ ತಂದಾರ.
ಹೌದು, ಹಂಗಾರೆ ಇದು ನಾವು ತಗೋಬೇಕಲ್ಲ, ಎಲ್ಲಿ ಹೋಗ್ಬೇಕೀಗ?
ನೀ ಎಲ್ಲಿ ಹೋಗ್ಬೇಕಾಗಿಲ್ಲ, ಈಗ ನಮ್ಮ ಊರಾಗನ ಅವ್ರ ಪ್ರತಿನಿಧಿಗಳು ಅದಾರ. ನೀ ಅವ್ರ ತಾಕ ಹೋದಂದ್ರ ಅವ್ರ ಆನ್ಲೈನ್ದಾಗ ರಿಜಿಸ್ಟರ್ ಮಾಡಿ ಕೊಡ್ತಾರ ಅದನ್ನ.
ಹೌದು, ನಮ್ಮ ಊರಾಗನ ಅದಾರು, ಭಾಳ ಚಲೋ ಆತ್ಲ ಮತ್ತ.
ಹ್ಞೂ ಹ್ಞೂ ನೋಪ. ಅಷ್ಟ ಅಲ್ಲ, ಹುಡುಗರು ಎಷ್ಟ್ ಅಭ್ಯಾಸ ಮಾಡ್ತಾವ ಅನ್ನೋದ ಅದ್ರಾಗ ಟೆಸ್ಟ್ ಮಾಡಬಹುದ.
ಹೌದು, ಹುಡುಗರು ಅದ್ರಾಗ ಟೆಸ್ಟ್ ಬರಿಬೋದು.
ಹ್ಞೂ.
ಖರೆ ಇದ್ರ ಫೀಸ್ ಭಾಳ ಇರ್ಬೇಕಲ್ಲ.
ಏ ಇಲ್ಲ, ನೀ ತಿಂಗಳಿಗೆ ಮೊಬೈಲ್ಗೆ ರಿಚಾರ್ಜ್ ಎಟ್ ಮಾಡಿಸ್ತಿಲ್ಲ, ಅದಕ್ಕಿಂತನೂ ಒಂದ್ ಸ್ವಲ್ಪ ಕಡಿಮೆ ಐತಿ ಫೀ.
ನಡಿ ಹಂಗಾರ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಇವತ್ತ ರಿಜಿಸ್ಟರ್ ಮಾಡಿಸಿ ಬಿಡುನು.
ನಡಿ ಮಾಡ್ಸುನು ನಡಿ.